Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು KPTCL power man ನೇಮಕಾತಿ 2024 ಜೆಸ್ಕಾಮ್ ಒಂದು ರಿಸಲ್ಟ್ ಯಾವಾಗ ಬರ್ತದೆ ಎಂಬುದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಅದಕ್ಕೆ ಸಂಬಂಧಿಸಿರುವಂತಹ ಒಂದು ಪತ್ರಿಕಾ ಪ್ರಕಟಣೆಯನ್ನು ಸಹ ನೀವು ನೋಡಿರ್ಬೋದು ಈಗಾಗಲೇ. ಅದರ ಬಗ್ಗೆಯೂ ಸಹ ಇವತ್ತಿನ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ ಅಂತ ಹೇಳ್ತಾ, ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮೊಂದು ಚಾನಲ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ. ಕೇವಲ 29 ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಈ ಒಂದು ಜೆಸ್ಕಾಮ್ ಪವರ್ ಮ್ಯಾನ್ ರಿಸಲ್ಟು ಅಂತಂದರೆ ಸರಿಸುಮಾರು ಇದು ಒಂದು ತಿಂಗಳಾಯಿತು ಸ್ನೇಹಿತರೆ, ಇನ್ನೂ ಸಹ ರಿಸಲ್ಟನ್ನು ಬಿಡುಗಡೆ ಮಾಡಿಲ್ಲ. ಇದಕ್ಕೆ ಅಪ್ಲೈ ಮಾಡಿದಂಥ ಹಲವಾರು ಅಭ್ಯರ್ಥಿಗಳು ಸಹ ಏನು ಮಾಡ್ತಾಯಿದ್ದಾರೆ, ಕಾಯ್ತಾ ಇದ್ದಾರೆ. ಯಾಕೆ ಇನ್ನೂ ಸಹ ಈ ಒಂದು ರಿಸಲ್ಟ್ ಬರ್ತಾ ಇಲ್ಲ, ಯಾವಾಗ ಬರಬಹುದು ಈ ಒಂದು ರಿಸಲ್ಟು, ಮತ್ತು ಆಯ್ಕೆ ಪಟ್ಟಿ ಪ್ರಕಟ ವಿಳಂಬ ಯಾಕಾಯಿತು ಮತ್ತು ಅಭ್ಯರ್ಥಿಗಳ ಆಕ್ರೋಶ ಏನೆಲ್ಲ ಅವರು ಹೇಳ್ಕೊಳ್ತಿದ್ದಾರೆ ಎಂಬುದನ್ನು ಈಗ ಪತ್ರಿಕಾ ಪ್ರಕಟಣೆ ನೋಡಿ. ನೆಕ್ಸ್ಟು ಎಕ್ಸ್ಪೆಕ್ಟೆಡ್ ಡೇಟನ್ನು ನಾನು ಈ ಒಂದು ಜೆಸ್ಕಾಮ್ ರಿಸಲ್ಟ್ ಬಗ್ಗೆ ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಏನಪ್ಪ ಅಂತಂದರೆ, ನಾನು ಹೇಳುವಂಥ ಎಕ್ಸ್ಪೆಕ್ಟೆಡ್ ಡೇಟ್ ಬಗ್ಗೆ ನಿಮಗೆ ನಂಬಿಕೆ ಇತ್ತು ಅಂತಂದರೆ ಮಾತ್ರ ವೀಡಿಯೋವನ್ನು ಮುಂದುವರಿಸಿ. ಯಾಕಂತಂದರೆ ಸುಮ್ಮನೆ ನೀವು ನೋಡದೆ ಕಾಮೆಂಟನ್ನು ಹಾಕುವಂಥದ್ದು ತಪ್ಪಾಗ್ತದೆ ಅಂತ ಹೇಳ್ತಾ ಈಗ ವೀಡಿಯೋವನ್ನು ಆರಂಭ ಮಾಡಿದ್ರೆ, ಆಯ್ಕೆ ಪಟ್ಟಿ ಪ್ರಕಟ ವಿಳಂಬ, ಅಭ್ಯರ್ಥಿಗಳ ಆಕ್ರೋಶ. ಗುಲ್ಬರ್ಗ ವಿದ್ಯುತ್ ಸರಬರಾಜು ಕಂಪನಿ ಅಂದರೆ ಜೆಸ್ಕಾಮ್ನಲ್ಲಿ 199 ಮಂದಿ ಕಿರಿಯ ಪವರ್ ಮ್ಯಾನ್ಗಳ ನೇಮಕಾತಿ ಪ್ರಕ್ರಿಯೆ ವಿಳಂಬವಾಗುತ್ತಿದೆ ಎಂದು ಅಭ್ಯರ್ಥಿಗಳು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕಳೆದ ವರ್ಷದ ಅಕ್ಟೋಬರ್ನಲ್ಲಿ ನೇಮಕಾತಿ ಅಧಿಸೂಚನೆ ಹೊರಡಿಸಲಾಗಿದೆ. ಒಂದು ವರ್ಷವಾದರೂ ನೇಮಕಾತಿ ಪೂರ್ಣಗೊಳಿಸಿಲ್ಲ. ಬೇರೆ ಕಂಪನಿಗಳಲ್ಲಿ ನೇಮಕಾತಿ ನಡೆದಿದೆ, ಜೆಸ್ಕಾಂನಲ್ಲಿ ಮಾತ್ರ ವಿಳಂಬವಾಗಿದೆ ಎಂದು ಪ್ರಜಾವಾಣಿಯೊಂದಿಗೆ ಮಾತನಾಡಿದ ಅಭ್ಯರ್ಥಿಗಳು ಅಳಲು ತೋಡಿಕೊಂಡರು. SLC ವಿದ್ಯಾರ್ಹತೆಯ ಮೇಲೆ ನೇಮಕಾತಿ ಮಾಡಿಕೊಳ್ಳಲಾಗುತ್ತಿರುವಂಥ ಈ ಒಂದು ನೋಟಿಫಿಕೇಷನಲ್ಲಿ ಆಗಸ್ಟ್ನಲ್ಲಿ ದೈಹಿಕ ಪರೀಕ್ಷೆ ಮತ್ತು ಶ್ರವಣದೋಷ ಅಭ್ಯರ್ಥಿಗಳಿಗೆ ವೈದ್ಯಕೀಯ ತಪಾಸಣೆ ನಡೆಸಲಾಗಿದೆ. ಆದರೆ ಇದುವರೆಗೂ ಅಂತಿಮ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸಿಲ್ಲ, ಕೌನ್ಸಿಲಿಂಗ್ ದಿನಾಂಕವನ್ನು ಸಹ ನಿಗದಿಪಡಿಸಿಲ್ಲ ಎಂದು ದೂರು ನೀಡಿದರು. ಒಟ್ಟು 2800 ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿದ್ದರು. ಅದರಲ್ಲಿ 1:5ರ ಪ್ರಕಾರ ಅಭ್ಯರ್ಥಿಗಳನ್ನು ದೈಹಿಕ ಪರೀಕ್ಷೆಗೆ ಕರೆಯಲಾಗುತ್ತಿತ್ತು. ಇದಾಗಿ 2 ತಿಂಗಳಾಗುತ್ತಿದೆ, ಇದುವರೆಗಾದರೂ ಸಹ ತಾತ್ಕಾಲಿಕ ಪಟ್ಟಿ ಸಹ ಪ್ರಕಟ ಆಗಿಲ್ಲ. ಸಾಮಾನ್ಯವಾಗಿ 6 ತಿಂಗಳಲ್ಲಿ ನೇಮಕಾತಿ ಪ್ರಕ್ರಿಯೆ ಮುಗಿಯುತ್ತದೆ. ಆದರೆ ಇಲ್ಲಿ ಒಂದು ವರ್ಷವಾದರೂ ಸಹ ನೇಮಕಾತಿ ಪ್ರಕ್ರಿಯೆ ಏನಾಗಬೇಕಿಲ್ಲ, ಪೂರ್ಣಗೊಂಡಿಲ್ಲ ಎಂಬುದು ಅಭ್ಯರ್ಥಿಗಳ ಒಂದು ಆಕ್ರೋಶ. ಓಕೆ, ಇಲ್ಲಿ ಏನಪ್ಪ ಅಂತಂದರೆ ಒಂದು ನೋಡುವುದಾದರೆ ಒಟ್ಟಾರೆಯಾಗಿ ಇಲ್ಲಿ ಅರ್ಜಿ ಸಲ್ಲಿಸಿದಂತಹ ಅಭ್ಯರ್ಥಿಗಳ ಸಂಖ್ಯೆ 2800. 1:5 ಅಂತಂದರೆ ಸರಿಸುಮಾರು 1000 ಅಭ್ಯರ್ಥಿಗಳು ಇದಕ್ಕೆ ಕ್ವಾಲಿಫೈಯನ್ನು ಆಗಿದ್ದಾರೆ ಒಂದು ಫಿಸಿಕಲ್ಗೆ. ಇದ್ರ ಮೆಡಿಕಲು ಸಹ ಆಗಸ್ಟ್ 18ಕ್ಕೆ ಮುಗಿದಿದೆ ಸ್ನೇಹಿತರೆ. ಬಟ್ ಅದು ಇನ್ನೂ ಆದರೂ ಸಹ ಒಂದು ಆಯ್ಕೆ ಪಟ್ಟಿ ಪ್ರಕಟಗೊಂಡಿಲ್ಲ ಎಂಬುದು ಅಭ್ಯರ್ಥಿಗಳ ಒಂದು ಆಕ್ರೋಶ ಆಗಿತ್ತು. ಓಕೆ, ಈ ಒಂದು ಆಯ್ಕೆ ಪಟ್ಟಿ ಯಾವಾಗ ಪ್ರಕಟಗೊಳ್ಬಹುದು ಅಂತ ಒಂದು ಎಕ್ಸ್ಪೆಕ್ಟೆಡ್ ಮಾಹಿತಿ ಹೇಳೋದಾದರೆ, ಇವೆಲ್ಲ ಒಂದು ಬೆಳವಣಿಗೆ ನೋಡೋದಾದರೆ, ಇದನ್ನು ನೋಡಿ ಎಚ್ಚೆತ್ತುಕೊಂಡು ಜೆಸ್ಕಾಮ್ ಅವರು ಆದಷ್ಟು ಬೇಗನೆ ರಿಸಲ್ಟ್ ಬಿಡ್ತಾರೆ. ಅವರು ವಿಳಂಬ ಅಂತಲ್ಲ, ಯಾಕಂತಂದರೆ ಚೆಸ್ಕಾಮ್ಗಿಂತ ಜೆಸ್ಕಾಮು ಸ್ವಲ್ಪ, ಚೆಸ್ಕಾಮ್ ಅವ್ರದ್ದು ಇನ್ನೂ ಸಹ ವಿಳಂಬ ಆಗ್ತದೆ. ಬಟ್ ಜೆಸ್ಕಾಮ್ದು ಯಾವ ರೀತಿಯಾದಂಥ ವಿಳಂಬ ಆಗ್ತಾ ಇಲ್ಲ ನೋಡೋದಾದರೆ. ಜೆಸ್ಕಾಮ್ದು ಮುಗಿದು ಒಂದು ಏನಪ್ಪ ಇದು ಅಂತಂದರೆ, ಮೆಡಿಕಲ್ ಮುಗಿದಿರುವಂಥದ್ದು ಆಗಸ್ಟ್ 18ಕ್ಕೆ. ಓಕೆ, ಅಂದರೆ ಸೆಪ್ಟೆಂಬರ್ ಒಂದು ತಿಂಗಳು ಮಾತ್ರ ಆಯಿತು ಈ ಒಂದು ಆಯ್ಕೆ ಪಟ್ಟಿ ಪ್ರಕಟ ಮಾಡೋದಕ್ಕೆ. ಹಾಗಾಗಿ ಈ ಒಂದು ತಿಂಗಳಿನಲ್ಲಿ ನಿಮಗೆ 100% 20 ಅಥವಾ 25ನೇ ತಾರೀಕಿನ ಒಳಗಡೆ ಬರುವಂತಹ ಸಾಧ್ಯತೆ ಇದೆ ಈ ಒಂದು ಜೆಸ್ಕಾಮ್ನ ಒಂದು ರಿಸಲ್ಟ್. ಓಕೆ, ಅಲ್ಲಿವರೆಗೂ ವೇಟ್ ಮಾಡಿ. ಬಟ್ ಇದಕ್ಕೆ ಯಾವ ರೀತಿಯಾದಂತಹ ಕಾಲನ್ನು ಕನೆಕ್ಟ್ ಮಾಡೋದಕ್ಕೆ ಆದರೆ ಕನೆಕ್ಟ್ ಆಗ್ತಾಯಿಲ್ಲ. ಫಸ್ಟ್ ಆಫ್ ಆಲ್ ಕಾಲೇ ಕನೆಕ್ಟ್ ಆಗ್ತಾಯಿಲ್ಲ. ಇನ್ನು ರಿಂಗ್ ಆದರೂ ಹೆಂಗಾದರೂ ಮಾಡ್ಬೋದಿತ್ತು, ಬಟ್ ಕಾಲೇ ಕನೆಕ್ಟ್ ಆಗ್ತಾಯಿಲ್ಲ ಸ್ನೇಹಿತರೆ ಈ ಒಂದು ಜೆಸ್ಕಾಮ್ಗೆ ಮಾತ್ರ. ಹಾಗಾಗಿ ಈ ಒಂದು ರಿಸಲ್ಟು ಅತಿ ಶೀಘ್ರದಲ್ಲಿಯೇ ಬರ್ತದೆ, ಈ ಒಂದು ತಿಂಗಳಲ್ಲೇ ಬರ್ತದೆ. ಓಕೆ, ಜೆಸ್ಕಾಮ್ದೆಲ್ಲ ಕಂಪ್ಲೀಟ್ ಆಗಿದೆ ಪ್ರೊಸೆಸ್ಸು, ಇನ್ನೇನಿಲ್ಲ, ರಿಸಲ್ಟ್ ಮಾತ್ರ ಬಿಡುವಂಥದ್ದು. ರಿಸಲ್ಟನ್ನು ಸಹ ಈ ಒಂದು ತಿಂಗಳಲ್ಲಿ ಅವರು ಬಿಡ್ತಾರೆ ಅಂತ ಹೇಳ್ತಾ ಇದು ಈ ಒಂದು ವಿಡಿಯೋ ಆಗಿತ್ತು ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಆಗಿ ಧನ್ಯವಾದ. Thanks for watching.